ಪ್ಯಾನ್ ಕಾರ್ಡ್ನಲ್ಲಿ 2.0 ಯೋಜನೆ ದೊಡ್ಡ ಬದಲಾವಣೆ. 1435 ಕೋಟಿ ರೂಪಾಯಿ ಪ್ಯಾನ್ 2.0 ಯೋಜನೆಗೆ ಕೇಂದ್ರ ಸರ್ಕಾರ ವ್ಯಯಿಸಲಿರುವ ಹಣ 74.67 ಕೋಟಿ. 2024ರ ಮಾರ್ಚ್ 31ರ ಒಳಗೆ ದೇಶದಲ್ಲಿರುವ ಪ್ಯಾನ್ ಕಾರ್ಡ್ಗಳು. ಪ್ಯಾನ್ ಎಂದರೆ ಸಂಖ್ಯೆ ಮತ್ತು ಅಕ್ಷರ ಎರಡು ಪದಗಳಿಂದ ರಚಿತವಾದ ಒಂದು ಕೋಡ್. ಭಾರತದ ಆದಾಯ ತೆರಿಗೆ ಇಲಾಖೆ ಈ ನಂಬರನ್ನ ವ್ಯವಸ್ಥೆಗೆ ತಂದಿದೆ. ಲ್ಯಾಮಿನೇಟ್ ಮೂಲಕ ಪ್ಲಾಸ್ಟಿಕ್ ಕಾರ್ಡ್ನಲ್ಲಿ ಮುದ್ರಿಸಿ ಜನರಿಗೆ ಕೊಟ್ಟಿದೆ. ಹೀಗಾಗಿ ಇದನ್ನ ಪ್ಯಾನ್ ಕಾರ್ಡ್ ಎನ್ನಲಾಗುತ್ತದೆ. ಭಾರತದಲ್ಲಿ ಪ್ಯಾನ್ ಕಾರ್ಡ್ ಇತಿಹಾಸ. ಆದಾಯ ತೆರಿಗೆ ಮೌಲ್ಯಮಾಪನದ ಸಮಯದಲ್ಲಿ ತಪ್ಪಾದ ಗುರುತಿನ ಘಟನೆಗಳು ತಿಳಿದುಕೊಳ್ಳಲು ಪ್ಯಾನ್ನ ಕಲ್ಪನೆಯನ್ನ 1972ರಲ್ಲಿ ಭಾರತ ಸರ್ಕಾರ ಪರಿಚಯಿಸಿತ್ತು ಮತ್ತು 1961ರ ಆದಾಯ ತೆರಿಗೆ ಕಾಯ್ದೆಯ 139A section ಅಡಿಯಲ್ಲಿ ಶಾಸನಬದ್ಧಗೊಳಿಸಲಾಯಿತು. ನಂತರ 1975 ಭಾರತದಲ್ಲಿ ಪ್ಯಾನ್ ಕಾರ್ಡ್ ಜಾರಿಗೆ ಬಂದು ಜನರೆಲ್ಲರೂ ಇದನ್ನ ಬಳಕೆ ಮಾಡಲು ಪ್ರಾರಂಭಿಸಿದರು. ಪ್ಯಾನ್ ಕಾರ್ಡ್ ಅಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಎಂದರ್ಥ. ಒಂದು ಸಲ ಈ ನಂಬರ್ ಪಡೆದುಕೊಂಡ್ರೆ ಜೀವನ ಪೂರ್ತಿ ಬದಲಾವಣೆ ಮಾಡುವುದು ಸಾಧ್ಯವಿಲ್ಲ. ಸಂಪೂರ್ಣ ವ್ಯಕ್ತಿಯ ಜಾತಕ, ಬ್ಯಾಂಕ್ ಡೀಟೇಲ್ಸ್ ಹಾಗೂ ಆರ್ಥಿಕ ಐಡೆಂಟಿಟಿ ಮಾಹಿತಿಯು ಈ ಕಾರ್ಡ್ನಲ್ಲಿ ಇರುತ್ತದೆ. 78 ಕೋಟಿ ಜನ ಈ ಪ್ಯಾನ್ ಕಾರ್ಡ್ ಅನ್ನ ಭಾರತದಲ್ಲಿ ಬಳಕೆ ಮಾಡುತ್ತಿದ್ದಾರೆ. ಇನ್ನು ಮುಂದೆ ಸರ್ಕಾರ ಪ್ಯಾನ್ ಡಿಜಿಟಲ್ ಕಾರ್ಡ್ ಸ್ಮಾರ್ಟ್ ಆಗಿ ಬಳಕೆ ಮಾಡಲು ಮುಂದಾಗುತ್ತಿದೆ. ಆದ್ದರಿಂದ ಪ್ಯಾನ್ನಲ್ಲಿ ಇರುವ ಹಳೆಯ ಸಾಫ್ಟ್ವೇರ್ ಅನ್ನ ತಿದ್ದುಪಡಿ ಮಾಡುವುದಲ್ಲದೆ ಸಾಕಷ್ಟು ಬದಲಾವಣೆಗೆ ಮುಂದಾಗುತ್ತಿದೆ. ಇದರಲ್ಲಿ QR code update ಮಾಡಲು ಮುಂದಾಗಿದೆ. ಸರ್ಕಾರ ಪ್ಯಾನ್ ಕಡೆ ಏಕೆ ಬದಲಾವಣೆ ಮಾಡುತ್ತಿದೆ ನಿಮಗೆ ಗೊತ್ತಾ? ಮುಖ್ಯವಾಗಿ ಸರ್ಕಾರ ಇನ್ಕಮ್ ಟ್ಯಾಕ್ಸ್ ಕಟ್ಟುವವರಿಗೆ ಸರಳವಾಗಿ ಮಾಡಲು ಈ ಪ್ಯಾನ್ ಕಾರ್ಡ್ನ ಮುಖ್ಯ ಉದ್ದೇಶವಾಗಿದೆ. ಪ್ಯಾನ್ 2.0 ಘೋಷಣೆ. ಪ್ಯಾನ್ ಕಾರ್ಡ್ಗಳ ಸುಧಾರಣೆ, ಅತ್ಯಾಧುನಿಕ ತಂತ್ರಜ್ಞಾನದ ಅಳವಡಿಕೆ ಸೇರಿ ವಿವಿಧ ಬದಲಾವಣೆ ತರುವ ದಿಸೆಯಲ್ಲಿ ಕೇಂದ್ರ ಸರ್ಕಾರವು ಪ್ಯಾನ್ 2.0 ಯೋಜನೆ ಘೋಷಣೆ ಮಾಡಿದೆ. ಇದರಲ್ಲಿ ತೆರಿಗೆ ಸುಧಾರಣೆ, ತೆರಿಗೆದಾರರ ನೋಂದಣಿ ಪ್ರಕ್ರಿಯೆ ಸರಳೀಕರಣಗೊಳಿಸುವುದು ಸೇರಿ ಹಲವು ಉದ್ದೇಶಗಳಿವೆ. ಹಾಗಾದ್ರೆ ಏನಿದು ಪ್ಯಾನ್ 2.0? ಇದರಿಂದ ಏನೆಲ್ಲ ಉಪಯೋಗ, ಯಾವ ತಂತ್ರಜ್ಞಾನ ಇರಲಿದೆ ಎಂಬುದರ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ.
ಏನಿದು ಪ್ಯಾನ್ 2.0? ಬದಲಾದ ಕಾಲಘಟ್ಟದಲ್ಲಿ ಸಾರ್ವಜನಿಕರು, ತೆರಿಗೆ ಪಾವತಿದಾರರು, ಉದ್ಯಮಿಗಳು ಸೇರಿ ಪ್ರತಿಯೊಬ್ಬರಿಗೂ ಪ್ಯಾನ್ ಕಾರ್ಡ್ ಅತ್ಯವಶ್ಯಕವಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರವು ಪ್ಯಾನ್ ಕಾರ್ಡ್ ಸುಧಾರಣೆಗಾಗಿ ಪ್ಯಾನ್ 2.0 ಯೋಜನೆ ಜಾರಿಗೆ ತಂದಿದೆ. ಪ್ಯಾನ್ ಕಾರ್ಡ್ ಸುಲಭ ನೋಂದಣಿ, ಉದ್ಯಮ ಸರಳೀಕರಣ, ತೆರಿಗೆದಾರರ ನೋಂದಣಿ ಪ್ರಕ್ರಿಯೆ ಸರಳೀಕರಣಗೊಳಿಸಲು, ಜನರ ಸುರಕ್ಷತೆ ಕಾಪಾಡುವುದು ಹಾಗೂ ಆಧುನಿಕ ತಂತ್ರಜ್ಞಾನದ ಅಳವಡಿಕೆ ದೃಷ್ಟಿಯಿಂದ ಹೊಸ ಯೋಜನೆ ಘೋಷಿಸಿದೆ. ಪ್ಯಾನ್ 2.0 ಯೋಜನೆಯಲ್ಲಿ ಜನ ಇನ್ಸ್ಟೆಂಟ್ ಇ ಪ್ಯಾನ್ ಕೂಡ ಪಡೆಯಬಹುದು. ಹಣಕಾಸು ವಹಿವಾಟು ನಡೆಸುವಾಗ ಭೌತಿಕ ಪ್ಯಾನ್ಗೆ ಬದಲಾಗಿ ಇ ಪ್ಯಾನ್ ನೆರವಿಗೆ ಬರಲಿದೆ. ಮೊದಲ ಬಾರಿಗೆ ಪ್ಯಾನ್ ಮಾಡಿಸುವವರಿಗೂ ಇದು ಅನುಕೂಲವಾಗಲಿದೆ. ಆದಾಯ ತೆರಿಗೆ ಇಲಾಖೆ ವೆಬ್ಸೈಟ್ಗೆ ಭೇಟಿ ನೀಡಿ ಇನ್ಸ್ಟೆಂಟ್ ಇ ಪ್ಯಾನ್ಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇದು ಉಚಿತ ಸೇವೆಯಾಗಿದೆ. ಈಗಿರುವ ಪ್ಯಾನ್ ನಿಷ್ಕ್ರಿಯ. ಕೇಂದ್ರ ಸರ್ಕಾರವು ಪ್ಯಾನ್ 2.0 ಯೋಜನೆ ಘೋಷಣೆ ಮಾಡಿದ ಬೆನ್ನಲ್ಲಿಯೇ ಈಗಿರುವ ಪ್ಯಾನ್ ಕಾರ್ಡ್ಗಳು ನಿಷ್ಕ್ರಿಯವಾಗುತ್ತದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಆದರೆ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನ್ ವೈಷ್ಣವ್ ಅವರು ನೀಡಿದ ಮಾಹಿತಿ ಪ್ರಕಾರ ಈಗಿರುವ ಪ್ಯಾನ್ ಕಾರ್ಡ್ಗಳು ನಿಷ್ಕ್ರಿಯವಾಗುವುದಿಲ್ಲ. ಸುರಕ್ಷತೆ, ಸರಳ ಪ್ರಕ್ರಿಯೆಗಾಗಿ ಪ್ಯಾನ್ ಅಪ್ಡೇಟ್ ಮಾಡಿಕೊಳ್ಳಿ ಎಂದು ಸಚಿವರು ಮನವಿ ಮಾಡಿದ್ದಾರೆ. ತಿಳಿಯಲೇಬೇಕಾದ ಅಂಶಗಳು: ಹೊಸ ಪ್ಯಾನ್ ಕಾರ್ಡ್ನಲ್ಲೇ QR code ಇರುತ್ತದೆ. ಸುರಕ್ಷತೆ ದೃಷ್ಟಿಯಿಂದ ಇದನ್ನ ಅಳವಡಿಸುತ್ತಿದ್ದಾರೆ. ಪ್ಯಾನ್ 2.0 ಯೋಜನೆಯು ಪ್ಯಾನ್ ಹಾಗೂ ಟ್ಯಾಕ್ಸ್ಗೆ ಒಂದೇ ವೇದಿಕೆ ಮಾಡುವ ಉದ್ದೇಶ ಹೊಂದಿದೆ. ಆದಾಯ ತೆರಿಗೆ ಇಲಾಖೆ ಹೊಸ ಪ್ಯಾನ್ ಅಪ್ಡೇಟ್ ಮಾಡಿಕೊಳ್ಳಬೇಕು. ಇದಕ್ಕೆ ಶುಲ್ಕವಿಲ್ಲ. ಇದು ಉದ್ಯಮಕ್ಕೆ ಸರಳೀಕರಣ, ತೆರಿಗೆದಾರರಿಗೆ ಸುಲಭ ನೋಂದಣಿ ಮಾಡುವ ದೃಷ್ಟಿಯಲ್ಲಿ ಡಿಜಿಟಲೀಕರಣಕ್ಕೆ ಒತ್ತು ನೀಡುವುದು ಪ್ರಮುಖ ಗುರಿಯಾಗಿದೆ. Bureau report, Kannada Janashree news desk. ಹಿನ್ನೆಲೆ ಧ್ವನಿ Reshma Balanavar, video editor Pramod H Kundgol.